Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ನೆಗಡಿ ಆಗೋಗ್ಬಿಟ್ಟಿದೆ ಅಷ್ಟೇ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಜಾತ್ರೆ special, ನಮ್ಮ ಮನೆಯದು ಜಾತ್ರೆ ಮತ್ತು ಟೂ ಡೇಸ್ ಜಾತ್ರೆನೂ ಕೂಡ ಒಂದೇ ಕಡೆ ಒಂದೇ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಜಾಸ್ತಿ ಲೆಂತಿ ವಿಡಿಯೋ ಮಾಡಿಲ್ಲ. ಫಸ್ಟು ದೇವ್ರ ಫೋಟೋಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಓಕೆ, ನಮಗೆ ಜಾತ್ರೆ ಅಂತ ಅಂದರೆ ಫಸ್ಟು ಬಂದು ನೆನಪಾಗೋದೇ ತಂಬಿಟ್ಟು, ಅದು ಆರತಿಗೆ. ಸೊ ಅದಕ್ಕೋಸ್ಕರ ನಾನು ತಂಬಿಟ್ಟು ಮಾಡೋದಕ್ಕೆ ಕೊಬ್ಬರಿ ತುರಿನೆಲ್ಲ ಹಾಕ್ತಾಯಿದ್ವಿ. ಕೊಬ್ಬರಿ ತುರಿ ಹಾಕಿದ್ರೇ ಅದೊಂಥರ ಟೇಸ್ಟ್ ಬರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಹೇಳ್ತಾರಲ್ವ, ಆಗಿನ ಕಾಲದವರು ಕಮ್ಗಿರ್ತೈತೆ ಅಂತ. ಸೊ ಆ ಥರ ಒಂಥರ ತುಂಬ ಚೆನ್ನಾಗಿರುತ್ತೆ ಅದು. ಒಬ್ಬೊಬ್ಬರು ಕೊಬ್ಬರಿನೆಲ್ಲ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಿಕ್ಸಿ ಮಾಡ್ಕೊಳ್ತಾರೆ, ಅದು ಜಾಸ್ತಿ ಪುಡಿ ಥರ ಆಗೋಗ್ಬಿಡುತ್ತೆ, ಅದೇನು ಅಷ್ಟೊಂದು ಚೆನ್ನಾಗಿರಲ್ಲ. ತಿಂತಾಯಿದ್ರೆ ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು ಅಲ್ಲಲ್ಲಿ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ತುರಿತಾ ಇದ್ದೆ. ನಮ್ಮ ಅತ್ತೆ ಎಲ್ಲ ಹೋಗಮ್ಮ ಏನು ತುರಿತೀಯಾ, ಹೋಗಿ ರುಬ್ಬಾಕೆ ಹೋಗು, ಬೇಗ ಆಗುತ್ತೆ, ನೆಗಡಿ ಬೇರೆ ಆಗಿದೆಯಲ್ವ, ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ ನನಗೆ ಆ ಟೈಮಲ್ಲಿ. ಸೊ ಅದು ಹೇಳ್ತಾಯಿದ್ರು. ಸೊ ಆದ್ರೂ ಪರವಾಗಿಲ್ಲ, ನಾವು ಒಬ್ಬರೇ ತಿನ್ನೋದಾದರೆ ಏನೋ ಅನ್ಬೋದು, ಹೇಗೋ ಮಾಡ್ಕೊಳ್ಬೋದು. ಬಟ್ ಎಷ್ಟು ಒಂದು ನಾಲ್ಕಾರು ಜನ ತಿನ್ನೋ ತವ ಚೆನ್ನಾಗಿರ್ಬೇಕದು. ತಿಂದರೂ ಕೂಡ ಪರವಾಗಿಲ್ಲಪ್ಪ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ಬೇಕಲ್ವ. ಅದಕ್ಕೆ ಕಷ್ಟ ಆದ್ರೂ ಇಷ್ಟಪಟ್ಕೊಂಡು ತುರಿತಾ ಇದ್ದೆ. ಅದು ಬೇರೆ ಸ್ವಲ್ಪ ಜಾರ್ತಾ ಇತ್ತು. ಆಗಿನ ಕಾಲದ್ದಾಗಿರೋದ್ರಿಂದ ಅದು ನಮ್ಮ ಅತ್ತೆಯವ್ರು ತೊಗೊಂಡಿರೋದು. ನಾನು ಈಗ ಬೇರೆ ಥರದ್ದು ತೊಗೊಬೇಕು ಅಂದ್ಕೊಳ್ತೀನಿ ತುರಿಯೋದ, ಬಟ್ ಆಗೋದೇ ನೆನಪಿಗೆ ಬರೋಲ್ಲ. ಈ ಥರ ಏನಾದರೂ ಒಂದು ಫಂಕ್ಷನ್ ಮಾಡಿದಾಗ ಅಂದ್ಕೊಳ್ತೀವಿ, ಅಂದ್ಕೊಳ್ ಅಂದ್ಕೊಳ್ತಾ ಇರ್ತೀವಲ್ವ, ಏನಂತ ಅಂದರೆ ತಗೊಳ್ಬೇಕಿತ್ತು ಅಲ್ವಾ, ಇವಾಗ ಬೇಕಾಗೋದು ಅಂತ. ನಾರ್ಮಲ್ ಡೇಸಲ್ಲಿ ಮಾಡಬೇಕಾದ್ರೆ ಅಯ್ಯೋ ಬಿಡು ಅಡ್ಜಸ್ಟ್ ಮಾಡ್ಕೊಂಡು ಹೇಗೋ ಮಾಡ್ಕೊಂಡು ಬಿಡೋಣ ಅನಿಸ್ತಾ ಇರುತ್ತೆ. ಬಟ್ ಇಂಥ ಫಂಕ್ಷನ್ಗಳಲ್ಲಿ ಬೇಕಿತ್ತು, ಇನ್ನೊಂದು ಸ್ವಲ್ಪ ದೊಡ್ಡದು ಅನಿಸ್ತಾ ಇರ್ತೈತೆ. ಸೊ ಹಾಗೆ ಇಷ್ಟೊಂದು ಇಷ್ಟು ಕೊಬ್ಬರಿನೆಲ್ಲ ತುರಿಬೇಕಾಗಿತ್ತು. ತುರಿತಾ ತುರಿತಾ ಹಾಗೆ ನಮ್ಮ ಮನೆಯವರು ಕೂಡ ಅಲ್ಲೇ ಕೂತಿದ್ರು. ಅವ್ರ ಕೈಲೇ ಶೂಟ್ ಮಾಡಿಸ್ತಾ ಇದ್ದೆ ಮಾಡು ಅಂತ, ಅವ್ರು ನಕ್ಕೊಂಡು ಮಾಡ್ತಾಯಿದ್ರು. ಮತ್ತು ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಗಮ್ ಅಂತ ಇರ್ತೈತೆ. ತುಂಬ ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಮತ್ತು ಇದೆಲ್ಲ ಲಾಸ್ಟು ಮೀ ಮಾಡ್ಕೊಂಡಿದ್ದು. ನಾನು ಜಾಸ್ತಿ ಬೇಗ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಳೋದಕ್ಕೂ ಆಗಲಿಲ್ಲ, ಅರ್ಜೆಂಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ತೊಗೊಂಡೆ. ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪುಡಿ ಹಾಕಿಟ್ಟಿದ್ದೀನಿ. ಇದು ಬಂದು ಹಸಿ ಕಡಲೆ ಬೀಜ ಇರುತ್ತಲ್ವ, ಸೊ ಅದನ್ನೆಲ್ಲ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಒಂದು ಮರಕ್ಕೆ ಹಾಕ್ಕೊಂಡು ಕೇರ್ಕೊಂಡು ಸಿಪ್ಪೆ ತೆಗೆದು ಮಿಕ್ಸಿ ಮಾಡ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಹಾಕ್ಕೊಬೇಕು. ಇದು ಅಷ್ಟೇ ತುಂಬ ಟೇಸ್ಟ್ ಕೊಡುತ್ತೆ ತಂಬಿಟ್ಟಿಗೆ. ಒಂದ್ಸಲಿ ನೀವು ಮಾಡಿರ್ತೀರ, ಎಲ್ಲರ ಮನೇಲೂ ಮಾಡ್ತಾರೆ. ಸೊ ನಮ್ಮ ಮನೇಲೂ ಇದೇ ಥರನೇ ಮಾಡೋದು. ಮತ್ತು ಅದಕ್ಕೆ ಇಷ್ಟೆಲ್ಲ ಹಾಕ್ಕೊಂಡ್ಬಿಟ್ಟು ನಮ್ಮ ಮನೇಲಿ ಹೆಂಗೆ ಅಂದರೆ ಇದು ಬರುತ್ತಲ್ವ ಅಕ್ಕಿ, ಅಕ್ ಬರೀ ಎಲ್ಲರೂ ಅಕ್ಕಿದೇ ಮಾಡ್ತಾರೆ, ಇಲ್ಲ ಒಂದೊಂದು ಮನೇಲಿ ಕಡಲೆದೇ ಮಾಡ್ತಾರೆ. ನಾವು ಅಕ್ಕಿ ಮತ್ತು ಕಡಲೆ ಎರಡು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಮಿಲ್ ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಮತ್ತು ಈ ಥರ ಬೆಲ್ಲಕ್ಕೆ ನಾವು ಪಾಕ ಎಲ್ಲ ಏನು ತೆಗಿಯೋದಕ್ಕೆ ಹೋಗೋದಿಲ್ಲ. ಪಾಕದ ಸದ್ಯ ಪಾಕ ಅಂದರೆ ಬೆಲ್ಲ ಇರುತ್ತಲ್ವ, ಅದು ಮುಳುಗೋ ಥರ ನೀರು ಹಾಕ್ಬಿಟ್ಟು ಸೊ ಅದೆಲ್ಲ ಕನ್ಗಿಸ್ಕೊಂಡು ಸೋಸಿ ಅದೆಲ್ಲ ಆಗಿ ಮತ್ತು ಆ ಅಕ್ಕಿದೆಲ್ಲ ಇರುತ್ತಲ್ವ ಅದಕ್ಕೆ ಪಾಕನೆಲ್ಲ ಹಾಕ್ಕೊಂಡು ಈ ಥರ ಮಿದಿತೀವಿ. ಒಂಥರ ಬಾಕ್ಸ್ ಶೇಪಲ್ಲಿ ಮಿದ್ಬಿಟ್ಟು ಒಂಥರ ಮೇಲೆ ಗುಳಿ ಮಾಡಿರ್ತೀವಿ. ಸೊ ಅದ್ರ ಮೇಲೆ ಬತ್ತಿ ಹಾಕಿ ಹಚ್ಚೋದು. ಅದೆಲ್ಲ ನನ್ನ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೂ ಆಗಲಿಲ್ಲ, ಸಾರಿ, ಬೈಕೊಳ್ಬೇಡಿ ಯಾರಾದ್ರೂ. ಯಾಕಂತ ಅಂದರೆ ಅದು ಟೈಮ್ ಬೇರೆ ಆಗ್ತಿದ್ದಿತ್ತಾ, ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ನೈಟ್ ಆಗೋಗ್ಬಿಟ್ಟಿತ್ತು. ಇಷ್ಟು ಆರತಿ ಮಾಡಬೇಕಾಗಿದ್ದಿತ್ತು. ಯಾ ಎಷ್ಟು ಅಂತ ಅಂದರೆ ಹದಿಮೂರು ಆರತಿ, ಎರಡು ಬೆಲ್ಲದ ಆರತಿ ಇದ್ದಾವೆ. ಹದಿಮೂರು ಆರತಿ ಮಾಡಬೇಕಾಗಿರೋದ್ರಿಂದ ಟೈಮ್ ಬೇರೆ ಆಗ್ತಿತ್ತಾ. ವೀಡಿಯೋ ಮಾಡಿರಿ ಅಂತ ಹೇಳಿದ್ರೆ ಯಾರೂ ಕೂಡ ಮಾಡ್ಕೊಳ್ತಾನೂ ಇರಲಿಲ್ಲ. ಸೊ ನನಗೆ ಸ್ವಲ್ಪ ಸಿಕ್ಕ ಸಿಕ್ಕ ಕ್ಲಿಪ್ಪಿಂಗ್ಸಲ್ಲೇ ನಾನು ಆ್ಯಡ್ ಮಾಡಿದ್ದೀನಿ. ಇಷ್ಟು ಆರತಿಗಳ್ನ ನಾವು ಮಾಡಬೇಕು. ಸೊ ಹೊತ್ಕೊಂಡೆಲ್ಲ ನಾವೇನು ದೇವರಿಂದ ಎಲ್ಲ ಹೋಗೋದಿಲ್ಲ, ಯಾಕಂತಂದರೆ ನಾವು ಸ್ವಲ್ಪ ಊರಿಂದ ಆಚೆ ಇರೋದ್ರಿಂದ ಸೊ ಹೊತ್ಕೊಂಡೆಲ್ಲ ಹೋಗೋದಿಕ್ಕೆ ಹೋಗೋದಿಲ್ಲ. ಇಲ್ಲೇ ಮನೆ ಹತ್ರ ದೇವ್ರು ಬರುತ್ತೆ, ಒಂದಿನ ಪೂಜೆ ಮಾಡಿಸಿರ್ತೀವಿ. ಅದಾದ ನಂತರ ನಾವು ಆರತಿಗಳ್ನೆಲ್ಲ ಮಾಡಿಕೊಂಡು ಇಲ್ಲೇ ಮನೆ ಮುಂದೆಯೇ ಬೆಳಗ್ಕೊಂಡು ಎದ್ರೆತ್ಕೊಳ್ತೀವಿ ಅಂತಾರಲ್ವ, ಸೊ ಅದನ್ನೆಲ್ಲ ಮಾಡ್ಕೊಳ್ತೀವಿ ಅಷ್ಟೇ. ಇಷ್ಟು ಆರತಿ ಮಾಡೋ ಅಷ್ಟೊತ್ತಿಗೆ ನಮಗೆ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ತುಂಬ ಟೈಮೇ ಆಗೋಗ್ಬಿಡ್ತು ಅಂತಲೇ ಹೇಳ್ಬೋದು. ಹೆಂಗೋ ಬಿಡಬಾರ್ದಲ್ವ, ಸೊ ಬೇಗ ಆದಷ್ಟು ಬೇಗ ಬೇಗನೆ ಮಾಡೋದಕ್ಕೆ ಟ್ರೈ ಮಾಡ್ದು. ಆದರೂ ಹೆಂಗೆ ಮಾಡಿದ್ರೂ ಇದೇ ಆಗೋಗ್ಬಿಡುತ್ತೆ. ಇಲ್ಲಿ ನಮ್ಮ ಅತ್ತೆ ಮಾವ ಪೂಜೆ ಮಾಡ್ತಿದ್ದಾರೆ, ಹಿರಿಯರು ಅಂತ ಫಸ್ಟ್ ಅವ್ರ ತಲೆ ಇರೋ ತನಕ ಅವ್ರ ಕೈಯಲ್ಲೇ ಮಾಡಿಸ್ತೀವಿ. ಸೊ ಅವರೇ ಮಾಡ್ತಾಯಿದ್ದಾರೆ. ಇದು ಬೆಳಗ್ಗಿಂದು ವೀಡಿಯೋ ಆಗಿರುತ್ತೆ. ಇದು ಬೆಳಗ್ಗೆ ಬೇಗ ಎದ್ದಿದ್ವಲ್ವಾ, ಸೊ ಹಾಗಾಗಿ ಟೆರೆಸ್ಗೆ ಹೋಗಿದ್ದೆ. ಅಲ್ಲಿ ಈ ಥರ ಸೂರ್ಯೋದಯ ಆಗ್ತಿತ್ತು, ಸೂಪರಾಗಿರುತ್ತೆ. ಅದ್ರ ಕಿರಣಗಳೆಲ್ಲ ಹೆಂಗೆ ಬೀಳ್ತಾ ಇರುತ್ತಂದರೆ ಒಂಥರ ಎಷ್ಟು ಖುಷಿ ಆಗ್ತಾ ಇರುತ್ತೆ ಅಂದರೆ, ಏನಾದರೂ ಮೂಡ್ ಔಟ್ ಆಗಿದ್ದರೆ ಹೋಗಿ ಮೇಲೆ ನಿಂತ್ಕೊಂಡು ಆ ಥರ ನೋಡಿಬಿಟ್ರೆ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತದು. ಪಕ್ಕದಲ್ಲೇ ಬೆಟ್ಟ ಇದೆ, ರಾಮದೇವ್ರ ಬೆಟ್ಟ ನಮ್ಮೂರ ಹತ್ರ. ಸೊ ಅದ್ರ ಪಕ್ಕ ಬರುತ್ತೆ ಸೂರ್ಯೋದಯ, ನೋಡ್ತಾ ಇರ್ಬೋದು.
ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಅದಕ್ಕೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ನೋಡಿ ಬಿಡೋಕ್ಕಾಗಲಿಲ್ಲ, ಇರಲಿ ಇರು ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ.
Hi all, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಯಾರೆಲ್ಲ ನನ್ನ ವೀಡಿಯೋನ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ಗೂ ವೀಡಿಯೋಸು ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಶೇಷ ಬಂದು ನಮ್ಮೂರಲ್ಲಿ ಜಾತ್ರೆ ಇದೆ. ಸೊ ನಮ್ಮ ಮನೆಯಲ್ಲೂ ಸ್ವಲ್ಪ ಸುಮಾರಾಗಿ ಮನೆ ಮಟ್ಟಿಗೆ ಮಾತ್ರ ಜಾತ್ರೆ ಮಾಡ್ತಾಯಿದ್ದೀವಿ. ಸೊ ಯಾಕಂತ ಅಂದರೆ ಇವತ್ತಿಗೆ ಇಪ್ಪತ್ತು ದಿವಸದಲ್ಲಿ ನಾವು ಮುನಿಯಪ್ಪನ ಅಂತ ಮಾಡಿದ್ವಿ ದೇವ್ರನ್ನ. ಆವಾಗ ನಾವು ಎಲ್ಲರಿಗೂ ಹೇಳಿ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ವಿ. ಬಟ್ ಇವತ್ತು ಜಾತ್ರೆ ಅಲ್ವಾ, ಬಿಡೋದಕ್ಕಾಗಲ್ಲ ಅಂತ ಮನೆ ಮಟ್ಟಿಗೆ ಮಾತ್ರ ನಾವು ನಾವೇ ಒಂದು ಸ್ವಲ್ಪ ಜನ ರಿಲೇಟಿವ್ಸ್ ಸೇರ್ಕೊಂಡು ಮಾಡ್ಕೊತಾ ಇರೋದು ಅಷ್ಟೇ. ಸೊ ಅದ್ರದ್ದು ವೀಡಿಯೋಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟ ಆದರೆ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನಮ್ಮ ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ, ಏನು ಮಾಡ್ತಿದ್ದಾಳೆ ಅಂತ ತಟ್ಟೆ ತಗೊಂಡು.
ಓಕೆ, ಅವರಿಗೆ ನಾಚಿಕೆ ಆಗೋಗ್ಬಿಡ್ತೋ ಏನೋ, ಅವರು ಮತ್ತು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಹೋಗಲಿಲ್ಲ. ಒಂದಿನ ಅವ್ರನ್ನೂ ಕೂರಿಸ್ಕೊಂಡು ಮಾತಾಡಬೇಕು ಅಂದ್ಕೊಂಡಿದ್ದೀನಿ, ಹೇಳಿದ್ದೀನಿ ಬರಲೇಬೇಕು ಅಂತ. ಹ್ಞೂ ಆಯಿತು ಅಂತ ಹೇಳಿದ್ದಾರೆ. ಸೊ ಉಪ್ಪಿಟ್ಟು ಮಾಡಿದ್ರೇನೋ ಚೆನ್ನಾಗಿತ್ತು, ಅದನ್ನು ತೊಗೊಂಡು ಬಂದಿದ್ರು, ನೀನು ತಿನ್ನು ಅಂತ. ಒಂಥರ ಇನ್ನೋಸೆಂಟು, ತುಂಬ ಅಂದರೆ ತುಂಬ ಇನ್ನೋಸೆಂಟ್, ಎಷ್ಟು ಕ್ಯೂಟ್ ಗೊತ್ತಾ. ಅಲ್ಲಿಂದ ಎಲ್ಲ ಮುಗೀತು. ಮತ್ತು ಎಲ್ಲ ಅಡುಗೆ ಎಲ್ಲ ಮಾಡಬೇಕಲ್ವ, ಚಿಕನ್ ತಂದಿದ್ವಿ. ಸೊ ಚಿಕನ್ ಮಾಡೋಣ ಅಂತ ಎಲ್ಲ ಅಡುಗೆ ಮಾಡ್ತಿದ್ದಾರೆ. ನಮ್ಮ ಮನೆಯವರು ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ಅವ್ರಿಗೆ ಒಂಥರ ಕುಕ್ಕಿಂಗ್ ಅನ್ನೋದೊಂದು ಫ್ಯಾಷನ್ ಥರ. ಸೊ ಟ್ರೈ ಮಾಡೋದು ಹೊಸದು ಏನಾದರೂ, ಈಗ ಯೂಟ್ಯೂಬಲ್ಲಿ ಏನಾದರೂ ನೋಡ್ತಾ ಇರೋದು ಅದನ್ನು ಟ್ರೈ ಮಾಡೋದು, ಈ ಥರ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದು ಕೆಟ್ಟೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದು ನೆಕ್ಸ್ಟು, ಬಟ್ ಮಾಡಬೇಕು ಅನ್ನೋ ಒಂದು ಹಠ ಇರುತ್ತೆ ಅಂತಾರಲ್ವ, ಸೊ ಅದು ತುಂಬ ಅದು ಅವರಿಗಿದೆ. ಒಂದು ಸಲ ಕೆಟ್ಟೋಗುತ್ತೆ, ಮತ್ತು ಎರಡನೇ ಸಲನೂ ಕೆಟ್ಟೋಗುತ್ತೆ, ಮೂರನೇ ಸಲ ಬಂದೇ ಬರುತ್ತಲ್ವ ಅಂತ. ಸೊ ಹಾಗಾಗಿ ಅವರು ಏನಾದರೂ ಒಂದು ಟ್ರೈ ಮಾಡ್ತಾನೆ ಇರ್ತಾರೆ ರೆಸಿಪೀಸ ನೋಡಿಕೊಂಡು. ಸೊ ಚಿಕನ್ ತಂದಿದ್ವಿ, ಸೊ ಸಾಂಬಾರೇನೋ ಮಾಡ್ತಿದ್ದಾರೆ, ನಾವೆಲ್ಲ ರುಬ್ಬಿ ಕೊಟ್ಟು ಕೊಟ್ವಿ. ಸೊ ಅವರು ಮಾಡಿ ನಾನೇ ಮಾಡ್ತೀನಿ ಅಂತ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು ಅಡುಗೆಗಳ್ನು ನಮ್ಮ ಮನೇಲೂ. ಸೊ ಅವ್ರು ಇರೋದ್ರಿಂದ ಸ್ವಲ್ಪ ನನಗೆ ಧೈರ್ಯ, ಎಲ್ಲ ಹೊರೆನೂ ನನ್ನ ಮೇಲೆ ಏನು ಬೀಳೋದಿಲ್ಲ. ತುಂಬ ಅಂದರೆ ತುಂಬ ಸಪೋರ್ಟಿವ್. ಹೇಳಬೇಕು ಅಂದರೆ ಅರ್ಧ ಭಾಗನೂ ನಾನು ಮಾಡೋದಿಲ್ಲ, ಮುಕ್ಕಾಲು ಭಾಗ ಅವರೇ ಮಾಡ್ತಾರೆ ಎಲ್ಲ. ಸೊ ಕಾಲು ಭಾಗ ನಾನು ಮಾಡ್ಕೊಳ್ತೀನಿ, ಸಣ್ಣ ಪುಟ್ಟ ಅಂದು ಮತ್ತು ಬೇರೆ ಬೇರೆ ಕೆಲಸಗಳನ್ನೆಲ್ಲ.
ಅಡುಗೆ ಅಂತ ಬಂದರೆ ನಮ್ಮ ಮನೆಯವ್ರು ಇದ್ದಾರಪ್ಪ ಅನ್ನೋ ಧೈರ್ಯ ನನಗೆ ತುಂಬ ಇರುತ್ತೆ. ಒಂದು ಸ್ವಲ್ಪನೂ ಈಗೋ ಅನ್ನೋದು ಏನೂ ಇಲ್ಲ. ಎಷ್ಟು ಜೆನ್ಯೂ ಆಗಿ ಇದ್ದಾರೆ ಅಂದರೆ, ಒಂದಿನ ಅವ್ರ ಜೊತೆ ಕುತ್ಕೊಂಡು ಮಾಡ್ತೀನಿ ವೀಡಿಯೋಸ್ನ, ನಿಮಗೆ ಗೊತ್ತಾಗುತ್ತೆ. ಹಾಂ, ಮತ್ತು ತುಂಬ ಸೈಲೆಂಟ್, ಜಾಸ್ತಿ ಏನು ಮಾತಾಡೋದಕ್ಕೆ ಹೋಗಲ್ಲ. ನನ್ನ ಹತ್ರ ಮಾತ್ರನೇ ಮಾತಾಡೋದು, ನನ್ನ ಹತ್ರ ಬೇಡ ಸಾಕು ಅನ್ನೋಷ್ಟು ಜಾಸ್ತಿನೇ ಮಾತಾಡ್ತಾರೆ. ಆದರೆ ಆಚೆಯವ್ರ ಹತ್ರ ಓ ಆನಂದ ತುಂಬ ಅಂದರೆ ತುಂಬ ಸೈಲೆಂಟಪ್ಪ ಅನ್ನೋ ಥರ ಅವರು. ತುಂಬ ಅಂದರೆ ತುಂಬ ಒಂಥರ ಹೇಳೋದಕ್ಕಾಗಲ್ಲ ಅವ್ರ ಬಗ್ಗೆ, ಅಷ್ಟೊಂದು ಕ್ಯೂಟು. ನನ್ನ ಮಗ ಮಲಗಿದ್ದ, ಆಗ್ತಾನೆ ಮಲ್ಕೊ ಮಲ್ಕೊಂಡು ಎದ್ಬಿಟ್ಟು ಬಂದಿದ್ದಾನೆ. ಅವನು ನಿದ್ಗಣ್ಣಲ್ಲಿ ಹೆಂಗೆ ಬೇಕೋ ಹಂಗಿದ್ದಾನೆ. ಬಟ್ ತುಂಬ ಅಂದರೆ ತುಂಬ ಹುಷಾರಿಲ್ಲ ಅವನಿಗೆ. ಸ್ನಾನ ಕೂಡ ಮಾಡ್ಸೋದಕ್ಕಾಗಲಿಲ್ಲ, ಭಯ ಎಷ್ಟು ಅಂತ ಅಂದರೆ ಅವನಿಗೆ ನೆಗಡಿ ಸಿಕ್ಕಾಪಟ್ಟೆ. ಅವನ ನೆಗಡಿಯಿಂದ ನಮಗೂ ಎಲ್ಲ ಫುಲ್ ಫಸ್ಟ್ ಬಂದಿದ್ದೆ ಅವನಿಗೆ ನೆಗಡಿ. ಈಗ ನನಗೆ, ನನ್ನ ಮಗಳಿಗೆ, ನಮ್ಮ ಅತ್ತೆಗೆ ಇಷ್ಟು ಜನಕ್ಕೂ ನೆಗಡಿ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ನೆಗಡಿ ಆಗಿಬಿಟ್ಟಿದೆ. ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ನನ್ನ ವಾಯ್ಸ್ ಕಟ್ಟಿದೆ, ನಿಮಗೆ ಅರ್ಥ ಆಗ್ತಿರ್ಬೋದು ಯಾಕೆ ಈ ಥರ ಇದೆ ವಾಯ್ಸು ಅಂತ. ಹಾಂ, ಕೆಮ್ಮು ಮತ್ತು ಗಂಟಲೆಲ್ಲ ಕೆರಿತಾ ಇದೆ, ಸೊ ಆ ಥರ ಆಗಿಬಿಟ್ಟಿದೆ. ಇದು ನೆಗಡಿನೇ ಹಂಗಲ್ವಾ, ಒಬ್ರಿಗೆ ಮನೇಲಿ ಬಂತು ಅಂದರೆ ಎಲ್ಲರಿಗೂ ಬಂದ್ಬಿಡುತ್ತೆ ಅದು ನೆಗಡಿ. ಅದು ಅಂಟು ಕಾಯಿಲೆ ಅಂತಲೇ ಹೇಳ್ಬೋದು. ಎಷ್ಟು ಕಂಟ್ರೋಲ್ ಆಗಿರ್ತೀವಿ ಅಂದ್ರೂ ಅದು ಬಂದ್ಬಿಡುತ್ತೆ. ಇವ್ರು ನಮ್ಮ ಅತ್ತೆ, ಇವರೇ ನಮ್ಮ ಅತ್ತೆ. ಇವ್ರ ಬಗ್ಗೆನೂ ಕೂರಿಸ್ಕೊಂಡು ಒಂದಿನ ವೀಡಿಯೋ ಮಾಡ್ತೀನಿ. ಅವತ್ತು ಏನು ಕೋ ಇನ್ಸಿಡೆಂಟ್ ಅಂದರೆ, ಇವ್ರು ನಮ್ಮ ಅತ್ತೆ ತಂಗಿ ಸುಮಾ ಅಂತ, ಅವರು ಕ್ಯಾಸಂದ್ರದ ಹತ್ರ ಇರೋದು. ಅವತ್ತು ಏನು ಕೋ ಇನ್ಸಿಡೆಂಟ್ ಅಂದರೆ, ಇಬ್ಬರು ಒಂದೇ ಥರ ಸೀರೆ ಹಾಕ್ಕೊಂಬಂದ್ಬಿಟ್ಟಿದ್ದಾರೆ. ಅವರು ಮದುವೆಯಲ್ಲಿ ಅವ್ರ ಮದುವೆಯಲ್ಲಿ ಯಾರೋ ಕೊಟ್ಟಿದ್ರಂತೆ. ಏ ಅವ್ರು ಬಂದಿದ್ದ ತಕ್ಷಣ ಮನೇಲಿ ನನಗೆ ಆಶ್ಚರ್ಯನೇ ಆಗೋಯ್ತು, ಇದೇನು ಒಂದೇ ಥರ ಸೀರೆ ಹಾಕ್ಕೊಂಬಂದ್ಬಿಟ್ಟಿದ್ದಾರಲ್ವಾ ಅಂತ. ಅಷ್ಟು ಕಾಕತಾಳಿ ಅಂತಾರಲ್ವ, ಸೊ ಆ ಥರ ಆಗಿಬಿಟ್ಟಿದೆ. ಇವರೇ ನಮ್ಮಮ್ಮ, ನಮ್ಮಮ್ಮ ಇವರು ಬಂದಿದ್ದರು, ಅಡುಗೆನೋ ಮಾಡ್ತಾಯಿದ್ದೆ. ಅವಳು ಎದ್ಬಿಟ್ಟಿದ್ಲು ಅವತ್ತು. ಮಕ್ಕಳು ಇಟ್ಕೊಂಡು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಒಂದು ಹೇಳ್ಬೋದು. ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದರೆ ಯಪ್ಪಾ ನಿಜ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಮಕ್ಕಳಿಗೆ. ಒಂದು ಒಬ್ಬರು ಪರ್ಮನೆಂಟಾಗಿ ಇದ್ಬಿಡ್ಬೇಕು ಮಕ್ಕಳು ನೋಡ್ಕೊಳಕ್ಕೂ, ಅದು ಆಗಲ್ಲ ಈಗಿನ ಕಾಲದ ಮಕ್ಕಳು ನೋಡ್ಕೊಳಕ್ಕೆ, ಒಂದು ತವೂ ಇರೋದಿಲ್ಲ. ಹೀಗೆ ಮಕ್ಕಳನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡೋದೆಲ್ಲ, ಹಬ್ಬಗಳನ್ನೆಲ್ಲ ಮಾಡೋದೆಲ್ಲ ತುಂಬ ಕಷ್ಟನೇ ಆಗೋಗ್ಬಿಡುತ್ತೆ. ಮತ್ತು ಮನೇಲಿ ಹೊಂಬಾಳೆ ಎಲ್ಲ ಇರುತ್ತಲ್ವ, ಜಾತ್ರೆ ಅಂದರೆ ಹೊಂಬಾಳೆನೇ ಫೇಮಸ್, ಹೊಂಬಾಳೆ ಎಲ್ಲ ಇರುತ್ತೆ. ಸೊ ಅದನ್ನು ನಾನು ಬಾಗಿಲಿರುತ್ತಲ್ಲ ಹೊಸ್ತಿಲು, ಅದ್ರ ಮೇಲೆಲ್ಲ ಇಡ್ತಾಯಿದ್ದೆ. ಅದೇ ಒಂಥರ ಕಳೆ, ಅದು ಹೂವಿಗಿಂತ ಅದೇ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿದ್ರೆ ಇವ್ರ ಮನೇಲಿ ಜಾತ್ರೆ ಕಳೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಬಾಗಿಲಲ್ಲಿ ಇಟ್ಟರೆ ಮತ್ತು ಫೋಟೋಸ್ಗೆ ಬಾಗಿಲುಗಳ್ಗೆ ಎಲ್ಲ ಹಾಕ್ಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಅದನ್ನೇ ನಾನು ಹಾಕ್ತಾಯಿದ್ದೆ. ಹಾಕೇ ಇರಲಿಲ್ಲ, ಮರ್ತುಬಿಟ್ಟಿದ್ರು. ನಾನು ಬಂದ ಆಮೇಲೆ ಎಲ್ಲನೂ ಹಾಕ್ತಾಯಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಎಷ್ಟೊಂದಿದ್ವು, ಎಷ್ಟೊಂದು ವೇಸ್ಟ್ ಕೂಡ ಆಯಿತು. ಇನ್ನೇನು ಮಾಡೋದು ಅಂತ ನಾನೇ ಹಾಕ್ತಾಯಿದ್ದೆ. ಒಂಥರ ಚೆನ್ನಾಗಿ ಕಾಣ್ತಾಯಿತ್ತು. ಈ ಕಡೆ ಎಲ್ಲ ಇನ್ನೂ ಅಮ್ಮ ಮತ್ತು ನಮ್ಮ ಮನೇಲಿ ಇನ್ನೂ ಅಡುಗೆ ಮಾಡ್ತಾಯಿದ್ರು, ಇನ್ನೇನು ಆಗಿತ್ತು. ಸೊ ಅಷ್ಟರಲ್ಲಿ ದೇವರು ಕುಣಿಯೋದನ್ನ ನೋಡ್ಕೊಂಬಂದ್ಬಿಡೋಣವಾ ಅಂತ ಹೋಗಿದ್ವಿ. ಬಟ್ ಅದು ಹತ್ತುವರೆಗೆ ಎಲ್ಲ ಆಗೋಗ್ಬಿಟ್ಟಿತ್ತಂತೆ. ನಾವು ಹೋದಾಗ ಆಗಲೇ ಹನ್ನೆರಡು ಗಂಟೆ ಆಗೋಗಿತ್ತು. ಸೊ ಎಲ್ಲ ಡಾ ಆಗೋಗ್ಬಿಟ್ಟಿತ್ತು. ಸೊ ಇನ್ನೇನು ಮತ್ತೆ ಇನ್ನು ನೋಡೋದಕ್ಕೆ ಆಗಲ್ಲ ಇನ್ನು. ಹಂಗಾಗಿ ಬರೀ ಊರಲ್ಲೇ ಕೆಂಡ ಆಗುತ್ತಲ್ವ, ಕೆಂಡನೂ ಕೂಡ ತುಂಬ ಲೇಟೇ ಆಗುತ್ತಂತೆ, ನಾಲ್ಕು ಗಂಟೆ ಆಗೋಗ್ಬಿಡುತ್ತೆ ಕೆಂಡ ಮತ್ತೆ ಆಗೋದು ಅಂತ ಎಲ್ಲ ಹೇಳಿದ್ರು. ಸೊ ಅಲ್ಲಿವರೆಗೂ ನಾವು ಇರೋದಕ್ಕಾಗಲ್ಲ, ಜನಗಳು ಬರ್ತಾಯಿದ್ರೆ ಅವ್ರಿಗೆ ಊಟ ಎಲ್ಲ ಹಾಕ್ಬೇಕಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ದೇವ್ರನ್ನ ನೋಡ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಕೊಟ್ಬಿಟ್ಟು ನೋಡಿಕೊಂಡು ಬರೋಣ ಬಂದುಬಿಟ್ವಿ. ಜಾಸ್ತಿ ಏನು ನೋಡೋದಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಹೋದಾಗ ಆಗ್ತಾನೆ ಕೆಂಡದ್ದೆಲ್ಲ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕೆ ಆಗಲಿಲ್ಲ. ತುಂಬ ಜನ ಇದ್ದಿದ್ದರಿಂದ ಎಲ್ಲ ತುಂಬ ನೂಕು ನುಗ್ಗಲು ಆಗೋಗ್ಬಿಡ್ತು. ಸಿಕ್ಕಾಪಟ್ಟೆ ದೂಕ್ಕೊಂಡೆಲ್ಲ ಓಡಾಡ್ತಾ ಇದ್ರಲ್ವ, ಜಾತ್ರೆ ಅಂದರೆ ಹಾಗೇ ಇರುತ್ತೆ. ಸೊ ಹಂಗಾಗಿ ಏನು ಜಾಸ್ತಿ ಫೋಟೋಸು ತೊಗೊಳೋದಕ್ಕಾಗಲಿಲ್ಲ. ಮತ್ತು ನನ್ನ ಮಗಂಗೆ ಹುಷಾರಿಲ್ಲ ಅಂತ ಹೇಳಿದ್ವಲ್ವ, ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ, ನೋಡೋದಕ್ಕೂ ಅವ್ನು ಆಗ್ತಾಯಿರಲಿಲ್ಲ. ಸೊ ತೀರಾ ಸಾಯಂಕಾಲನೇ ಆಗೋಗಿತ್ತು. ನಾವು ಹಾಸ್ಪೆಟ್ ಹಾಸ್ಪಿಟಲ್ಗೆ ಹೋದಾಗ ನೆಲಮಂಗಲಕ್ಕೆ ಬಂದಿದ್ವಿ. ಸೊ ನಾನು ತೋರಿಸೋದು ಚಿಲಿಪಿಲಿ ಅಂತ ಕ್ಲಿನಿಕ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟರು. ಎಷ್ಟು ನಮಗೆ ಧೈರ್ಯ ತುಂಬ್ತಾರೆ ಅಂದರೆ, ನಾನು ಅವನು ಹುಟ್ಟಿದಾಗಿಂದನೂ ಸಹ ನಾನು ಅಲ್ಲೇ ತೋರಿಸೋದು. ನನ್ನ ಚಿಕ್ಕ ಮಗಳಿಗೂ ಸಹ ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ. ಒಂದ್ಸಲಿ ನೀವು ಕೂಡ ಅಲ್ಲೇ ನೆಲಮಂಗಲದ ಹತ್ರ ಇದ್ದರೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಚಿಲಿಪಿಲಿ ಕ್ಲಿನಿಕ್ದೆಲ್ಲ ಫೋಟೋಸ್ನ ಮಾಡೋಕ್ಕೆ ಹೋಗಲಿಲ್ಲ, ಯಾರಾದರೂ ಏನಾದರೂ ಅಂದುಬಿಡ್ತಾರೇನೋ ಅಂತ. ಮತ್ತು ಅಲ್ಲಿಂದ ಬಂದು ಮ ನನ್ನ ಮಗಳಿಗೆ ಸರಿ ಎಲ್ಲ ತಿನ್ನಿಸ್ಬೇಕಿತ್ತು. ಸರಿ ತಿನ್ನಿಸಿ ಮಲ್ಗೋಷ್ಟರಲ್ಲಿ ಲೇಟೇ ಆಗೋಗಿತ್ತು. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕದಾದ ವಿಡಿಯೋ, ನಮ್ಮನೆ ಜಾತ್ರೆ special. ಪ್ಲೀಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ
ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಾದರೂ ಕಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ವೀಡಿಯೋ ನೋಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಬಾಯ್.